Hi friends, welcome to Rohini Workshop. ಹಾಗೆ ನಾನು ನಿಮ್ಮ ಪ್ರೀತಿಯ ರೋಹಿಣಿ. ಬನ್ನಿ, ಇವತ್ತಿನ ನನ್ನ ಬರ್ಡೇ ಸೆಲೆಬ್ರೇಷನ್ ಯಾರಿಂದ ಸ್ಟಾರ್ಟ್ ಆಗಿದೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಗೊತ್ತಿಲ್ದಲೇ ನನ್ನ ಮಗಳು 12 ಗಂಟೆಗೆ ಎಲ್ಲ ಡೆಕೋರೇಷನ್ ಇಷ್ಟೆಲ್ಲ ಮಾಡಿ, ಹಾಗೆ ನನಗೋಸ್ಕರ ಅಂತ ಕೇಕ್ ತೊಗೊಂಡು ಬಂದು, ಜೊತೆಗೆ ಚಾಕ್ಲೇಟು, ಐಸ್ ಕ್ರೀಮು ಎಲ್ಲ ತಂದಿಟ್ಟಿದ್ದಾಳೆ. ನಿಜವಾಗ್ಲೂ ಆಶ್ಚರ್ಯ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ನಂಗೆ ಗೊತ್ತೇ ಇಲ್ಲ, ಗೊತ್ತಿಲ್ಲದಲ್ಲೇ ಸರ್ಪ್ರೈಸಾಗಿ ಒಬ್ಬಳೇ ಮಾಡಿದ್ದಾಳೆಲ್ಲ. Thank you, thank you ಕಂದ, thank you so much. First ನನ್ನ ಬರ್ಡೇ ಸೆಲೆಬ್ರೇಷನ್ ನನ್ನ ಮಗಳಿಂದಾನೆ ಅಂತಲೇ ಹೇಳ್ಬೋದು. ನೋಡಿ, ನನ್ನ ಫಸ್ಟ್ ಸೆಲೆಬ್ರೇಷನ್ ನನ್ನ ಮಗಳೇ ಮಾಡ್ತಾಯಿರೋದು. ಸೊ ನಾನು ತುಂಬ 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 ಖುಷಿ ಆಗ್ತಾಯಿದೆ. ನನ್ನ ಮುಂದೆ ಆಡಿ ಬೆಳೆದಿರೋ ಅಂಥ ನನ್ನ ಮಗಳು ಇವಾಗ ನಂಗೆ ಗೊತ್ತಿಲ್ದಲೇ ಸರ್ಪ್ರೈಸಾಗಿ ಎಲ್ಲ ರೆಡಿ ಮಾಡಿ ಲೇಟ್ ನೈಟ್ ತನಕ ಎದ್ದಿದ್ದು, ಒಬ್ಬಳೇ ಕಾಯ್ಕೊಂಡು ಕೂತಿದ್ದು, ಹಾಗೆ ಬಂದು ವಿಶ್ ಮಾಡಿದ್ದಾಳೆ. So I am so happy ಅಂತಲೇ ಹೇಳ್ಬೋದು. ಖುಷಿ ಆಗ್ತಾಯಿದೆ ನಂಗೆ ತುಂಬ. ಬಲೂನೆಲ್ಲ ತಂದು ಊದಿಟ್ಟಿರೋದು ಕೂಡ ನಂಗೆ ಗೊತ್ತಿಲ್ಲ ಬಲೂನು. ಸೊ ಏನು ಹೇಳಬೇಕು, ಅವಳು ಇಷ್ಟು ಪ್ರೀತಿ ಅಂತ ಗೊತ್ತಿಲ್ಲ. ಸೊ ನನಗೋಸ್ಕರ ಮಿಡಿಯೋ ಜೀವ ಅಂದರೆ ಅದು ಒಂದೇ ಅಂತ ಹೇಳ್ಬಹುದು.
ದುಡ್ಡು ಅದಕ್ಕೆ ತಂದೆ.
Thank you, thank you ಕಂದ, I love you.
ನಾನು ಎಲ್ಲಮ್ಮ.
Thanks. ನನಗೋಸ್ಕರ ಇಷ್ಟೆಲ್ಲದನ್ನು ಮಾಡಿದೆ. ಸೊ ನಾವೇನೇ ಮಾಡಿದ್ರು ನಮಗೆ ಅಂತ ಸಾಸಿವೆ ಕಾಳಷ್ಟು ಅವ್ರು ಮಾಡಿದಾಗ ಆ ಖುಷಿನ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. So thank you, thank you ಅಂತ ಹೇಳ್ತೀನಿ ನನ್ನ ಮಗಳಿಗೆ. ನಾನು ತುಂಬ ಸರಿ ಹೇಳಿದ್ದೀನಿ ಅವಳಿಗೆ. ಆ್ಯಕ್ಚುಲಿ ಹೇಳಬೇಕಂದ್ರೆ, ಚಿನ್ನು, ನೀನು ಕೆಲವೊಂದೊಂದು ಸಿಚುವೇಶನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ ನಿನಗೆ, ಭಾವನೆಗಳಿಗೆ ಹೇಳ್ಕೊಂಡ್ರು ನಿನ್ನ ಕಡೆ ಏನು ಇದಿರಲ್ಲ ಅಂತ. ಬಟ್ ಇವತ್ತು ನಾನು ಅಂದ್ಕೊಳ್ಳಿಲ್ಲ ಇವಳು ಇದೆಲ್ಲ ಪ್ರಿಪೇರ್ ಮಾಡ್ತಾಳೆ ಅಂತ, ಖಂಡಿತವಾಗ್ಲೂ ಅಂದ್ಕೊಳ್ಳಿಲ್ಲ ನಾನು. ಬಟ್ ನಿಜವಾಗ್ಲೂ ಅವಳು ತುಂಬ ನನಗೋಸ್ಕರ ತುಂಬ ಟೈಮ್ ಕೊಟ್ಟು ತುಂಬ ಎಲ್ಲ ಪ್ಲ್ಯಾನ್ ಫುಲ್ಲಾಗಿ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. Thank you ಅಷ್ಟೇ, ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ ಅವಳ ಪ್ರೀತಿಗೆ.
Happy birthday to you. Happy birthday to you. Happy birthday to you. Happy birthday to you.
Thank you, thank you, thank you ಕಂದ.
ತಿನ್ನಿಸ್ತೀನಿ. ನಿನಗೆ ಬಂದರೆ ನೀನು ಕೊಡ್ತೀನಿ. Happy birthday.
Thank you.
ಚೆನ್ನಾಗಿದೆ.
What is this? ಅಯ್ಯೋ.
Happy birthday.
Thank you. ಇದು ಖಂಡಿತ ನೀನೇ ಪ್ಯಾಕ್ ಮಾಡಿರೋದು. ನನಗೆ ಗೊತ್ತಾಗ್ತಾ ಇದೆ, ನಿನ್ನ ಹ್ಯಾಂಡ್ ರೈಟಿಂಗ್ ಬರೆದು ನೀನೆಲ್ಲ ಮಾಡಿರೋದು ಖಂಡಿತ ಗೊತ್ತಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅಯ್ಯೋ ಅಯ್ಯೋ, ಮೈಕ್ ಮಾಡಿದೆ ಅದು. ನನ್ನ ಹತ್ರ ಮೈಕ್ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ತುಂಬ ಜೋರಾಗಿ ಇದು ಮಾಡ್ತಾ ಇದ್ದೆ. ಸೊ ನನ್ನ ಮಗಳು ಮೈಕ್ ಆರ್ಡ್ರ್ ಮಾಡಿದ್ದಾಳೆ.
ಆರ್ಡ್ರ್ ಮಾಡಿದ್ದಲ್ಲ.
ಮತ್ತೆ ಎಲ್ಲಿ ಸಿಗ್ತಿದ್ದು?
ತಂದಿದ್ದು.
ಫ್ರೆಂಡ್ಸ್, ನೋಡಿ ಇಲ್ಲಿ ಮೈಕ್. ನೆವರ್, ನಾನು ನಿಜವಾಗ್ಲೂ ಇದನ್ನ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ ನಾನು. ಸೊ ಸಖತ್ತು ಖುಷಿ ಆಗ್ತಾದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ವಾವ್, ನಾನು ಮರೆಯೋಕ್ಕಾಗಲ್ಲ. ನಾನು ನಿಜವಾಗ್ಲೂ ಇದನ್ನ ಇಮ್ಯಾಜ್ ಕೂಡ ಮಾಡ್ಕೊಂಡಿರ್ಲಿಲ್ಲ ಇವಳು ಮೈಕ್ ತಂದು ಕೊಡ್ತಾಳೆ ಅಂತ. ಸೊ ಥ್ಯಾಂಕ್ಫುಲ್, ಥ್ಯಾಂಕ್ಫುಲ್ ಕಂದ, thank you, thank you ಕಂದ. ತುಂಬ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಅವಳು ಯಾವಾಗಲೂ ಹೇಳ್ತಾ ಇರೋಳು, ಅಮ್ಮ ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಜೋರು ಮಾತಾಡ್ತೀರಾ ನೀವು ಅಂತ ಅನ್ನೋಳು. ಬಟ್ ಇವತ್ತು ತುಂಬ ಖುಷಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ.
ಸೊ ಗಿಫ್ಟ್ ನನ್ನ ಮಗಳು ಕೊಟ್ಟಿರೋಂಥದ್ದು. Thank you, thank you ಮಗ, thank you for supporting ಅಂತ ಹೇಳ್ತಿದ್ದೀನಿ. Thanks. ನಾನು ಆ್ಯಕ್ಚುಲಿ ಇದನ್ನು ಆರ್ಡ್ರ್ ಮಾಡಬೇಕಂತ ಅಂದ್ಕೊಂಡು ಆರ್ಡ್ರ್ ಮಾಡೋಕ್ಕೆ ಹೋಗೋದು ಸುಮ್ಮನೆ ಆಗೋದು, ಆ ಥರನೇ ಮಾಡ್ತಾಯಿದ್ದೆ. ಸೊ ನನ್ನ ಮಗಳು ಹೋಗಿ ತಗೊಂಬಂದಿದ್ದಾಳೆ, ಖುಷಿ ಆಯಿತು ನನಗೆ. Thank you. ಸರ್ಪ್ರೈಸ್ಲಿ ನನ್ನ ಮಗಳು ಇದು.
ತಂದಿದ್ದಲ್ಲ.
ಹೌದಾ? So thank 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 you ಮಗ. ನನ್ನ birthday first night, late night ಮಾಡಿದಂಥದ್ದು ನನ್ನ ಮಗಳು. ಸೊ ಸಖತ್ತು ಖುಷಿ ಆಯಿತು ನನಗೆ. ಮತ್ತು ನಾಳೆ ಮಾರ್ನಿಂಗ್ ನನ್ನ ಡೇ ಹೇಗಿರುತ್ತೆ ಅಂತ ನೋಡೋಣ. So thank you, thank you so much, thank you, <laughs> thank you. ಚೆನ್ನಾಗಿ ಸರ್ಪ್ರೈಸ್ ಗಿಫ್ಟ್ ಕೊಟ್ಟೆ, ನಂಗೆ ನಿಜವಾಗ್ಲೂ ಸಖತ್ ಖುಷಿ ಆಯಿತು. ನೆವರ್ ಎಕ್ಸ್ಪೆಕ್ಟೇಷನ್, ಬಟ್ ಏನೋ ಗಿಫ್ಟ್ ಮಾಡ್ತಾಳೆ ಅನ್ನೋ ಒಂದು ಐಡಿಯಾ ಇತ್ತು. ಕೇಕೆಲ್ಲ ತಂದು ಇಷ್ಟೆಲ್ಲ ತಲೆ ಉಪಯೋಗಿಸಿ ಹಾಗೆ ಮೈಕೆಲ್ಲ ತರ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಗೊತ್ತಾಯ್ತಾ ಪಾಕೆಟ್ ಮನಿ ಯಾಕೆ ಕೊಡ್ಬೇಕಂತ?
<laughs> ಸೊ ಅವಳಿಗೆ ರಕ್ಷಾಬಂಧನದಲ್ಲಿ ಅವ್ರ ಅಣ್ಣ ಕೊಟ್ಟಿದ್ದಂಥ ದುಡ್ಡಲ್ಲಿ ಮತ್ತು ಎಲ್ಲ ಉಳಿಸಿ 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 ತಗೊಂಬಂದಿದ್ದಾಳೆ. ನಿಜವಾಗ್ಲೂ ಪ್ರೀಶಿಯಸ್ ಗಿಫ್ಟ್ ಅಂತಲೇ ಹೇಳ್ಬೋದು ಮಗ.
ಅಲ್ಲ, ನನ್ನ ಕೇಕಿಂದ ಫೋಟೋ ತೆಗೀಲಿ.
Thank you. ನಾನು ತೆಗ್ದೆ. Thank you. ಹಾಗೆ ಒಂದು ಫೋಟೋ.
ನಂಗೆ ಕಳ್ಸಿ.
ಫ್ರೆಂಡ್ಸ್, ನೈಟ್ ವಿಡಿಯೋ ಇದಾಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿ. Thank you. ಮತ್ತು ಮುಂದಿನ ಬೆಳಗ್ಗೆ ಎಲ್ಲ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. Thank you, thank you so much. Love you all.